Boss boss
boss boss, ಆ ಪೃಥ್ವಿರಾಜನ ಕಡೆಯ ರೌಡಿ ರಾಜ ಎಲ್ಲ ಹಣವನ್ನು ಹೊಡೆದುಕೊಂಡ ಹೋದ ಬಾಸ್.
ಹೌದು ಬಾಸ್, ರುದ್ರನ ಕೈಗೆ ಸೂಟ್ ಮಾಡಿ ಹೋದ ಬಾಸ್.
ಪೃಥ್ವಿರಾಜ್, ಪೃಥ್ವಿರಾಜನೆಂದು ಪ್ರಳವೆಂದಿಯರಿಗೆ ನನ್ನ ಕಾರ್ಯವನ್ನು ವಿಫಲ ಮಾಡಿದ್ಯಾ ಖೂನಿ. ರೌಡಿ ರಾಜ, ನೀನೋರ್ವ ಎಂಜಲು ನಾಯಿ. ಬೇಸ್ ಮೆಚ್ಚಿದೆ ನಿನ್ನ ಚಾಣಾಕ್ಷತನಕ್ಕೆ. ನೀನೇನು ಸಾಮಾನ್ಯದವನಲ್ಲ. ಸಾಹಸ ತೋರಿ ಬೇಸ್ ಎಂದು ಬೆನ್ನು ತಟ್ಟಿಸಿಕೊಂಡ ಆ ನಿಯತ್ತಿನ ನಾಯಿ.
ಬಾಸ್, ನಾಗರ ಹಾವಿಗೆ ಅಲ್ಲಲ್ಲಿ ಮಾತ್ರ ವಿಷ, ಈ ನಾಗನ ನರನಾಡಿಯಲ್ಲೂ ವಿಷ. ಅವನೆಂತ ಸೂರ ಬಾಸ್, ಒಂದೇ ಹೇಡಿಗೆ ಅವನ ಕತೆ ಮುಗಿಸುತ್ತಿದ್ದೆ. ಆದರೆ ತಪ್ಪಿಸಿಕೊಂಡ ಆ ಬದ್ಮಾಸ್.
ಹೌದು ಬಾಸ್, ನನ್ನ ಕೈಗೆ ಸೂಟ್ ಮಾಡಿ ತಪ್ಪಿಸಿಕೊಂಡ ಆ ಮಗ ಇಲ್ಲದಿದ್ದರೆ ಏಳ ಮಾಲೆ ನಮ್ಮ ಕೊರಳಿಗೆ ಬೀಳುತ್ತಿತ್ತು ಬಾಸ್.
ಭೂಮಿ ಎತ್ತಿಲ್ಲದ ನಾಯಿ ನನ್ನ ಮಕ್ಕಳ. ಪ್ರಸಿದ್ಧ ಡಕಾಯಿತರೆಂದು ಬಿರುದು ಹೊತ್ತ ಷಂಡರು ನೀವು. ನೀವಿಬ್ಬರಿದ್ದು ಒಬ್ಬರನ್ನು ಯಮಲೋಕಕ್ಕೆ ಎತ್ತಲಾಗಲಿಲ್ಲ ನಿಮಗೆ. ಥು, ನಿಮಗೆ ಅನ್ನ ಹಾಕಿ ಸಾಕುವುದಕ್ಕಿಂತ ಯಾವುದನ್ನು ನಾ ನಾಯಿಯನ್ನು ಸಾಕಿದರೆ ಒಳ್ಳೆಯದಿತ್ತು. ಥೂ, ಹೊರಡಿ, ನನ್ನ ಕಣ್ಣೆದುರಿಗೆ ನಿಲ್ಲಬೇಡಿ. ಇಲ್ಲೇ ನಿಂತರೆ ನಿಮ್ಮನ್ನು ಹುಟ್ಟಡಗಿಸಬೇಕಾಗುತ್ತದೆ. ಎಚ್ಚರ.
ಬಾಸ್, ಇದೊಂದು ಸಾರಿ ಕ್ಷಮಿಸಿ ಬಾಸ್, ಮುಂದೆ ನಾವಿಟ್ಟ ಗುರಿ ಎಂದೂ ತಪ್ಪಲಾರದು. ಈ ನಾಗ ಬಿಡಿ ನಾಗರವಾದರೆ ಮುಗಿಯಿತು ಆ ಪೃಥ್ವಿರಾಜನೆಂಬ ಕಪ್ಪೆಯ ಪ್ರಾಣ. ಹಾರಿ ಹೋಗುವುದು ಗಗನಕ್ಕೆ, ಈ ನಾಗರ ತಾಯಿ ಹೋಗುವುದು ಮೇಲಕ್ಕೆ ಬಾಸ್.
ಹೌದು ಬಾಸ್, ಈ ರುದ್ರನಾಗರೆಂಬ ನರ ಸರ್ಪಗಳು ಬೋರ್ಗರೆದರೆ ಭೂಮಿಯೇ ಇಬ್ಬಾಗವಾಗುವವು. ಕಾರ್ಮಾಲಗಳು.